Shivamogga ವಿಮಾನ ನಿಲ್ದಾಣದ ನಿರ್ವಹಣೆ ಬಗ್ಗೆ ಕೈಗಾರಿಕಾ ಸಚಿವ MB Patil ಅವರು ಮಾತನಾಡಿ, ರಾಜ್ಯ ಸರ್ಕಾರವು ಈ ಬಗ್ಗೆ ಚಿಂತನೆ ನಡೆಸಿದೆ. ಸಂಪೂರ್ಣವಾಗಿ ಮಾಧ್ಯಮಗಳಿಗೆ ಇನ್ನೂ ಪ್ರಕಟಿಸುವಂತಿಲ್ಲ. ಭಾರತೀಯ ವಿಮಾನ ನಿಲ್ದಾಣ ಪ್ರಾಧಿಕಾರದ ಸಂಗಡ ಇನ್ನೂ ಮಾತುಕತೆ ನಡೆಯುತ್ತಿದೆ ಎಂದು ತಿಳಿಸಿದ್ದಾರೆ.
ಈಗ ನಾವು airport, ನಾನು ಮೊನ್ನೆ ಕೂಡ ಹೇಳಿದ್ದೀನಿ, airport ಬಗ್ಗೆ ನಾವು ಭಾಳ ಗಂಭೀರವಾಗಿ ಚಿಂತನೆ ಮಾಡ್ತಾಯಿದ್ದೀವಿ. ನಾನು ಅದನ್ನು ಡಿಸ್ಕ್ಲೋಸ್ ಮಾಡೋಕ್ಕೆ ಸಾಧ್ಯ ಇಲ್ಲ ಈಗ, ಯಾಕಂದರೆ ಏನು ಚಿಂತನೆ ಮಾಡ್ತಾಯಿದ್ದೀವಿ, ಅದನ್ನು ಯಾವ ರೀತಿ ನಾವು ನಿರ್ವಹಿಸಬೇಕು ಅಂತೇಳಿ ನಮ್ಮದೇ ಆದಂಥ ಕೆಲವೊಂದು ಸಾಧಕ ಬಾಧಕ ಎರಡನ್ನೂ ಕೂಡ ನೋಡಿದ್ದೀವಿ. ಮತ್ತು ಈಗ ಬಂದಾಗ ಎಲ್ಲರೂ ಕೂಡ ತಮ್ಮ ವಸತಿ ಸಲುವಾಗಿ ಅವರೆಲ್ಲರೂ ಕೂಡ ಇಲ್ಲಿ KIADBಯಿಂದ ಜಾಗ ಕೊಡಬೇಕು ಅಂತ ಕೇಳಿದ್ರು. ಅದನ್ನು 21 ಎಕರೆ, ಅದನ್ನು ಕೂಡ ನಾನು ಸಕಾರಾತ್ಮಕವಾಗಿ ಕನ್ಸಿಡರ್ ಮಾಡ್ತೀವಿ. ಮೊದಲು ನಮ್ಮ ಯಾಕೆ ಇದು ನಾನು ನಿರ್ಣಯ ತೊಗೊಂಡಿದ್ದಲ್ಲ, ಹಿಂದಿನ ಸರ್ಕಾರದಲ್ಲಿಯೇ ಕೂಡ ಒಂದು ನಿರ್ಣಯ, ಒಳ್ಳೆಯ ರೀತಿಯಿಂದ ನಿರ್ಣಯ ತೊಗೊಂಡು, ಯಾಕೆ ನಾವು ಯಾವಾಗ ಯಾವಾಗ airport ಮಾಡಿದ್ದೀವಿ, ಗುಲ್ಬರ್ಗ airport ತೊಗೊಳ್ಳಿ, ವಿಶೇಷವಾಗಿ ಸುಮಾರು 1,500 ಕೋಟಿ ಖರ್ಚು ಮಾಡಿದ್ದೀವಿ. Airport ಅಥಾರಿಟಿ ಆಫ್ದವರು ಎಂಟೈರ್ ಅಸೆಟ್ಸ್ ತಮ್ಮ ಹೆಸರಲ್ಲಿ ಟ್ರಾನ್ಸ್ಫರ್ ಮಾಡಿಕೊಡ್ತಾರೆ. ಲ್ಯಾಂಡ್ ಕೂಡ ಅವ್ರು ಟ್ರಾನ್ಸ್ಫರ್, ಲ್ಯಾಂಡ್ ಅವ್ರು ಲೀಸ್ ತೊಗೋಬೋದಾಗಿತ್ತು. 30 ವರ್ಷನೋ 30 ವರ್ಷನೋ 60 ವರ್ಷ, 99 ವರ್ಷನೋ ಲ್ಯಾಂಡ್ ತೊಗೋಬೋದಾಗಿತ್ತು. ಆ ಲ್ಯಾಂಡನ್ನು ಅವರು ನಮ್ಮ ಹೆಸರಲ್ಲೇ ಟ್ರಾನ್ಸ್ಫರ್ ಮಾಡಿ ಅಂತಾರೆ. ಅಂದರೆ ಎಂಟೈರ್ ಅಸೆಟ್ಟು 1,500 ಕೋಟಿ ರೂಪಾಯಿ ಅಸೆಟ್ ಇಲ್ಲಿನೂ ಕೂಡ ಅಷ್ಟೇ ಆಗುತ್ತೆ. Airport ಅಥಾರಿಟಿ ಆಫ್ ಇಂಡಿಯಾದವರು ಟ್ರಾನ್ಸ್ಫರ್ ಮಾಡ್ಕೊಳ್ಳೋ ಕಂಡೀಷನ್ ಇರೋದ್ರಿಂದ ಹಿಂದಿನ ಸರ್ಕಾರನೂ ಕೂಡ ನಿರ್ಣಯ ತೊಗೊಂಡಿತ್ತು. ಅದು ನಾನು ಕೂಡ ಮುಂದುವರ್ಸೋದು. ಈಗ ಬಿಜಾಪುರ ಆಗಲಿ ಮತ್ತು ಉಳಿದ airport ಗೆ ಅದೇ ರೀತಿ ಮಾದರಿಯಲ್ಲಿ ಹೋಗ್ತಾ ಇದ್ದೀವಿ. ಇದಾಗಿಯೂ ಕೂಡ ಒಂದು ವಿಚಾರವನ್ನು ಈಗ airport ಅಥಾರಿಟಿ ಆಫ್ ಇಂಡಿಯಾ ಮತ್ತೆ ಒಂದು ಹಾದಿಯನ್ನು ಹುಡುಕಾಡಿದ್ದಾರೆ. ನಾವು ಅವ್ರಿಗೆ ಲೀಸ್ ಮೇಲೆ ಇವತ್ತೊಂದು ದಿವಸ ಲ್ಯಾಂಡನ್ನು ತೊಗೊಳ್ಳಿ, ನೀವು 99 ಇಯರ್ಸ್ ತೊಗೊಳ್ಳಿ, ಅಸೆಟ್ ಗೌರ್ಮೆಂಟ್ ಹತ್ರ ಉಳಿಲಿ, ಹೋದ್ರೆ ಅದು ಗೌರ್ಮೆಂಟ್ಗೆ ಅದೊಂದು ಅಸೆಟ್ ನಮ್ಮ ಹತ್ರ ಇದ್ದಂಗೆ ಆಗುತ್ತೆ. ನಮ್ದು ಯಾವುದೂ ಕೂಡ ಅದರಲ್ಲಿ ಅದರಿಂದ ಯಾವುದೇ ರಿಟರ್ನ್ಸ್ ಕೂಡ ಇಲ್ಲ ನಮಗೇನು ಪ್ರಾಫಿಟ್ನೂ ನಾವು ಎಕ್ಸ್ಪೆಕ್ಟು ಮಾಡೋದಿಲ್ಲ. ನಮ್ಮ ಯಾವುದೋ ಒಂದು ಅಲ್ಲಿ ನಮ್ಮ ಪಾಲ್ದಾರಿಕೆಯೂ ಕೂಡ ಇಲ್ಲ. ಒಮ್ಮೆ ಅವ್ರು ಹ್ಯಾಂಡ್ ಓವರ್ ಮಾಡಿದ್ಮೇಲೆ ನಾವು ಅಲ್ಲಿಂದ ಟೋಟ್ಲಿ ಹೊರಗೆ ಹೋದಂಗೆ. ಹೀಗಿರುವಾಗ ಒಂದು ಕಾನ್ಷಿಯಸ್ ಡಿಸಿಷನ್, ಒಂದು ಅಸೆಟ್ ಕ್ರಿಯೇಷನ್ ನಮ್ಮ ರಾಜ್ಯಕ್ಕೆ ಆಗಬೇಕು ಅಂತ ಹಿಂದೆ ಡಿಸಿಷನ್ ತೊಗೊಂಡಿದ್ದಾರೆ. ಅದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಈಗ ಅವರು ನಿರ್ವಹಣೆಗೆ, ಬರೀ ನಿರ್ವಹಣೆಗೆ ಕೊಟ್ಟರೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಪ್ರಪೋಸಲ್ ಫೈನಾನ್ಸ್ ಮುಂದಿದೆ. ಸ್ವಲ್ಪ ಫೈನಾನ್ಸ್ ಅವ್ರು ಸ್ವಲ್ಪ ಕ್ಲಾರಿಫಿಕೇಷನ್ ಕೇಳಿದ್ದಾರೆ. ಅದಾದರೆ.